ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನಿಮ್ಮ ಕ್ಷೇತ್ರದ ಮುಂದಿನ ಸಂಸದರು ಇಂಥವ್ರೇ, ನಿಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಮುಂದೆ ಗೆಲ್ಲುವವರು ಇವರೇ, ಇವರೇ ಮುಂದಿನ ಸಂಸದರು ಅಂತ ಸ್ಪಷ್ಟವಾಗಿ ಹೇಳುವಂತಹ ಬಹಳ ಇಂಟ್ರೆಸ್ಟಿಂಗ್ ನಂಬರ್ಸ್ನ ಕೊಟ್ಟಿರುವಂತಹ ಒಂದು survey ಹೊರಗೆ ಬಂದಿದೆ. ಮೋಸ್ಟ್ ಕ್ರೆಡಿಬಲ್ survey ಅಂತ ಹೇಳ್ಬೋದು, ಯಾಕಂದರೆ ನಂಬರ್ಸ್ ಆ ರೀತಿ ಇದೆ. ಹಾಗೆ ಯಾವ್ಯಾವ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿರುವಂಥ survey ಇದು. ನಿಮಗೆ ನೆನಪಿರ್ಬೋದು, ನಾ ಹಿಂದೆ ನಿಮಗೆ ಟೈಮ್ಸ್ ನೌನ survey ಕೊಟ್ಟಿದ್ದೆ, ಇಂಡಿಯಾ ಟುಡೇ survey ಕೊಟ್ಟಿದ್ದೆ, ಹಾಗೆ ಮೊನ್ನೆ ಅಷ್ಟೇ the federal survey ಕೂಡ ಸಾದರಪಡಿಸಿದ್ದೆ. ಈ ಮೂರು ಸರ್ವೆಗಳ ನಂಬರ್ಗೂ ಹಾಗೂ ಈಗ ನಾನು ನಿಮ್ಮೆದುರು ಪ್ರಕಟಪಡಿಸ್ತಾ ಇರುವಂಥ ಈ ಸರ್ವೆಗೂ ನಂಬರ್ಗಳಲ್ಲಿ ವ್ಯತ್ಯಾಸ ಇದೆ. ಹಾಗಾದರೆ ಎಷ್ಟರ ಮಟ್ಟಿಗಿನ ಡಿಫರೆನ್ಸ್ ಕಾಣಿಸ್ತಾ ಇದೆ, ವೋಟಿಂಗ್ ಪರ್ಸಂಟೇಜ್ ಏನಿದೆ, ಯಾವ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ, ಆ ಎಲ್ಲ ವಿವರಗಳನ್ನ ನಾನು ಈ ಸ್ಟೋರಿಯಲ್ಲಿ ನಿಮ್ಮೆದುರು ತೆರೆದಿಡ್ತಾ ಇದ್ದೇನೆ. ನೋಡಿ, ಈ ಸ್ಟೋರಿನ ನೀವು ಕೊನೆವರೆಗೂ ನೋಡಿ, ಯಾಕಂದ್ರೆ ಮಂಡ್ಯದಲ್ಲಿ ಯಾರು ಗೆಲ್ತಾರೆ, ತುಮಕೂರಲ್ಲಿ ಯಾರು ಗೆಲ್ತಾರೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಯಾರು ಗೆಲ್ತಾರೆ, ಕಲಬುರಗಿಯಲ್ಲಿ ಯಾರು ಗೆಲ್ತಾರೆ, ದಕ್ಷಿಣ ಕನ್ನಡದಲ್ಲಿ ಯಾರು ಗೆಲ್ತಾರೆ, ಈ ರೀತಿ ಒಂದೊಂದು ಕ್ಷೇತ್ರದ ವಿವರವೂ ಕೂಡ ನೀವು ಕಾಯ್ತಾ ಇದ್ದೀರಲ್ಲ ಯಾರು ಗೆಲ್ತಾರಪ್ಪ ಅಂತೇಳಿ, ಆ ಕ್ಷೇತ್ರದ ಮುಂದಿನ ಸಂಸದರು ಯಾರು ಅನ್ನೋದನ್ನೇ ಈ survey ಹೇಳಿದೆ. ನಾನು ನಿಮಗೆ ನೆನಪು ಮಾಡಿಕೊಡ್ತೇನೆ, ಟೈಮ್ಸ್ now ಹಾಗೂ ಇಂಡಿಯಾ ಟುಡೇ survey ಸಂದರ್ಭದಲ್ಲಿ ಟೈಮ್ಸ್ now ಬಿಜೆಪಿಗೆ 21 ಸ್ಥಾನಗಳನ್ನ ಕೊಟ್ಟಿತ್ತು, JDSಗೆ 2 ಸ್ಥಾನಗಳು, ಅಂದರೆ ಅಲ್ಲಿಗೆ ಬಿಜೆಪಿ JDS ಮೈತ್ರಿಗೆ 23 ಸ್ಥಾನ ಅಂತ ಕೊಟ್ಟಿತ್ತು, ಕಾಂಗ್ರೆಸ್ಗೆ 5 ಸ್ಥಾನಗಳು ಅನ್ನೋದು ಟೈಮ್ಸ್ ನೌನ survey ಆಗಿತ್ತು. ಇಂಡಿಯಾ ಟುಡೇ ಬಿಜೆಪಿಗೆ 22 ಸ್ಥಾನ ಕೊಟ್ಟಿತ್ತು, JDSಗೆ 2 ಸ್ಥಾನ, ಅಲ್ಲಿಗೆ ಬಿಜೆಪಿ ಪ್ಲಸ್ JDS 24 ಸ್ಥಾನ ಅಂತ ಇಂಡಿಯಾ ಟುಡೇ ಹೇಳಿತ್ತು, ಕಾಂಗ್ರೆಸ್ಗೆ 4 ಸ್ಥಾನವನ್ನು ಕೊಟ್ಟಿತ್ತು. ಆದರೆ ಈ survey ನಿಮಗೆ ನಾನು ಫಸ್ಟ್ ವೋಟಿಂಗ್ ಪರ್ಸೆಂಟೇಜ್ ಹೇಳಿದ ಕೂಡಲೇ ನಿಮಗೊಂದು ಐಡಿಯಾ ಬರುತ್ತೆ ಯಾವ ರೀತಿ ಇದೆ ಈ survey ಅನ್ನೋದು, ನಿಮಗೊಂದು ಪಿಕ್ಚರ್ ಸಿಕ್ಬಿಡುತ್ತೆ. ನೋಡಿ, ಪರ್ಸೆಂಟೇಜ್ ಆಫ್ ವೋಟ್ಸ್ ಹೇಳ್ತಾ ಇದ್ದೀನಿ. ಬಿಜೆಪಿ ಪ್ಲಸ್ JDS 55% ಮತವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥ ಅಂಶವನ್ನು ಈ survey ಹೇಳ್ತಾ ಇದೆ. ಅಂದರೆ 50%ಗಿಂತಲೂ ಜಾಸ್ತಿ, 55% ವೋಟ್ ಶೇರ್ನ ಬಿಜೆಪಿ ಹಾಗೂ JDS ಒಗ್ಗೂಡಿ ತೆಗೆದುಕೊಳ್ತವೆ, ಮೈತ್ರಿ ಪಕ್ಷಗಳು ತೆಗೆದುಕೊಳ್ತವೆ ಅನ್ನೋದನ್ನು ಹೇಳ್ತಾ ಇದೆ. ಹಾಗೆ ಕಾಂಗ್ರೆಸ್ ಸುಮಾರು 39% ಮತವನ್ನ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಪಡೆಯುತ್ತೆ ಅನ್ನೋದನ್ನ ಈ survey ಹೇಳ್ತಾ ಇದೆ. ಹಾಗೂ ಪಕ್ಷೇತರರು ಅಥವಾ ಬೇರೆ ಯಾರ್ಯಾರು ಸ್ಪರ್ಧೆ ಮಾಡಿರ್ತಾರೆ ಅವರು ಸುಮಾರು 6% ಓಟನ್ನು ತೆಗೆದುಕೊಳ್ಳಬಹುದು ಅನ್ನೋದು ಈ survey ಹೇಳಿರುವಂಥ ವೋಟಿಂಗ್ ಪರ್ಸೆಂಟೇಜ್. ಈಗ ನಾನು ಸೀಟ್ ಶೇರ್ನ ಹೇಳ್ತೇನೆ. ಇಡೀ ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ಹಾಗೂ JDS ಒಗ್ಗೂಡಿ ಎಷ್ಟು ಸೀಟ್ ತೆಗೆದುಕೊಳ್ಳುತ್ತೆ, ಕಾಂಗ್ರೆಸ್ ಎಷ್ಟು ಸೀಟ್ ತಗೊಳುತ್ತೆ, ಹಾಗೂ ಪಕ್ಷೇತರರು ಯಾರಾದರೂ ಗೆಲ್ತಾರಾ? ಈಗ ಸೀಟ್ ಶೇರ್ ಹೇಳ್ತಾ ಇದ್ದೇನೆ ನೋಡಿ. ಬಿಜೆಪಿ ಹಾಗೂ JDSನ ಮೈತ್ರಿಕೂಟ ಕರ್ನಾಟಕದಲ್ಲಿ ಈ ಬಾರಿ ಸ್ಪಷ್ಟವಾಗಿ ಹೇಳ್ತಾ ಇದೆ, 23ರಿಂದ 25 ಸ್ಥಾನಗಳನ್ನ ಬಿಜೆಪಿ ಗೆಲ್ಲಬಹುದು. 23ರಿಂದ 25 ಸ್ಥಾನಗಳನ್ನ ಬಿಜೆಪಿ JDS ಮೈತ್ರಿಕೂಟ ಗೆಲ್ಲುತ್ತೆ ಅನ್ನೋದನ್ನ ಈ survey ಹೇಳ್ತಾ ಇದೆ.
ಅಲ್ಲಿಗೆ ಉಳಿದ 5 ಸ್ಥಾನಗಳಿದೆ. ಆದರೆ 2ರಿಂದ 5 ಸ್ಥಾನವನ್ನು ಕಾಂಗ್ರೆಸ್ ಗೆಲ್ಬಹುದು ಅಂತ ಹೇಳ್ತಾ ಇದೆ. ಒಟ್ಟಾರೆ ನಂಬರ್ ಕೊಡುವಾಗ ಒಂದಷ್ಟು ಡಿಫರೆನ್ಸ್ ಇಟ್ಕೊಟ್ಟಿದ್ದಾರೆ. ಆದರೆ ಪರ್ಟಿಕ್ಯುಲರ್ ಕ್ಷೇತ್ರವನ್ನು ಕೊಡುವಾಗ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಂಥ ಕ್ಷೇತ್ರದಲ್ಲಿ ಇಂಥವರೇ ಗೆಲ್ತಾರೆ ಅಂತ. ಆ ವಿವರವನ್ನು ಈಗ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ಮಹಿಳಾ ಮತದಾರರು ಈ ಬಾರಿ ಯಾರ ಪರವಾಗಿ ನಿಲ್ತಾರೆ? ಯಾಕಂದರೆ ಬಹಳ ಕುತೂಹಲ ಇದೆ. ಗ್ಯಾರಂಟಿ ಯೋಜನೆಗಳು, ಅದರಲ್ಲೂ ಶಕ್ತಿ ಯೋಜನೆ, ಮಹಿಳೆಯರಿಗೆ ರಾಜ್ಯಾದ್ಯಂತ ಬಸ್ನಲ್ಲಿ ಫ್ರೀಯಾಗಿ ಸಂಚಾರ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಸೊ ಮಹಿಳೆಯರೇನಾದರೂ ಈ ಗ್ಯಾರಂಟಿಗೆ ಕಾಂಗ್ರೆಸ್ ಪರವಾಗಿ ನಿಲ್ತಾರಾ? ಈ ಗ್ಯಾರಂಟಿಯ ಲಾಭವನ್ನು ಪಡೆದಂಥ ಮಹಿಳೆಯರು ಕಾಂಗ್ರೆಸ್ ಪರ ಮತವನ್ನು ಹಾಕ್ತಾ ಇದ್ದಾರಾ? ನೋಡಿ, ನಾನೀಗ ನಿಮಗೆ ಮಹಿಳಾ ಮತದಾರರು ಯಾವ ರೀತಿ ಈ ಬಾರಿ ಮತವನ್ನು ಚಲಾಯಿಸಲಿದ್ದಾರೆ ಅನ್ನುವಂಥ ರಿಪೋರ್ಟ್ ಈ ಸರ್ವೆಯಲ್ಲಿ ಬಂದಿರುವಂಥದ್ದನ್ನು ಹೇಳ್ತಾ ಇದ್ದೀನಿ. ಬಿಜೆಪಿ ಹಾಗೂ ಜೆಡಿಎಸ್ ಪರವಾಗಿ 52% ಮಹಿಳಾ ಮತದಾರರು ಈ ಬಾರಿ ಮತವನ್ನು ಚಲಾಯಿಸಲಿದ್ದಾರೆ ಅನ್ನೋದು ಈ ಸರ್ವೆಯಲ್ಲಿ ಬಂದಿದೆ. ಹಾಗೆ ಕಾಂಗ್ರೆಸ್ ಪರವಾಗಿ ಸುಮಾರು 42% ಮಹಿಳೆಯರು ಮತವನ್ನು ಚಲಾಯಿಸಲಿದ್ದಾರೆ ಅನ್ನುವಂಥ ಮಾಹಿತಿ. ಇನ್ನು ಇತರರು ಪಕ್ಷೇತರ ಪರವಾಗಿ ಸುಮಾರು 6% ಮಹಿಳೆಯರು ಮತವನ್ನು ಚಲಾಯಿಸುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು. ಈಗ ನಾನು ನೇರವಾಗಿ ಯಾವ್ಯಾವ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ, ನಿಮ್ಮ ಕ್ಷೇತ್ರದ ಮುಂದಿನ ಸಂಸದರು ಯಾರು, ನಿಮ್ಮೆದುರು ಈಗ ಒಂದೊಂದು ಕ್ಷೇತ್ರವನ್ನು ಹೇಳ್ತಾ ಹೋಗ್ತೇನೆ, ನೋಟ್ ಮಾಡ್ಕೊಳ್ಳಿ. ನಿಮ್ಮ ಕ್ಷೇತ್ರದ ಮುಂದಿನ ಸಂಸದರು ಯಾರು ಅಂತ ಈ survey ಪ್ರಕಾರ ಏನು ಬಂದಿದೆ ಹೇಳ್ತಾ ಹೋಗ್ತೀನಿ ನೋಡಿ. ಒಂದು ಕಡೆಯಿಂದ ಹೇಳ್ತಾ ಹೋಗ್ತೀನಿ ನಾನು. ಬೆಂಗಳೂರು ಉತ್ತರ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಯೇ ಗೆಲ್ತಾರೆ. ಬೆಂಗಳೂರು ಕೇಂದ್ರ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಗೆ ಗೆಲುವು. ಬೆಂಗಳೂರು ದಕ್ಷಿಣದಲ್ಲೂ ಸಹ ಬಿಜೆಪಿ ಜೆಡಿಎಸ್ನ ಮೈತ್ರಿಕೂಟಕ್ಕೆ ಗೆಲುವು ಸಿಗುತ್ತೆ. ಚಿಕ್ಕಬಳ್ಳಾಪುರದಲ್ಲೂ ಕೂಡ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿ ಗೆಲ್ತಾರೆ ಅನ್ನೋದನ್ನ ಈ survey ಹೇಳ್ತಾ ಇದೆ. ಇನ್ನು ಮೈಸೂರಿನಲ್ಲೂ ಕೂಡ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಗೆ ಗೆಲುವು. ದಕ್ಷಿಣ ಕನ್ನಡದಲ್ಲೂ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಗೆ ಗೆಲುವು. ನೋಡಿ, ನಾ ಈಗ ಏನು ಹೇಳ್ತಾ ಇದ್ದೀನಿ ಲಿಸ್ಟು, ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಎಲ್ಲೆಲ್ಲಿ ಗೆಲ್ಲುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಅದಾದ ನಂತರ ನಾನು ಕಾಂಗ್ರೆಸ್ಸಿಗೆ ಬರ್ತೀನಿ. ಕಾಂಗ್ರೆಸ್ ಯಾವ್ಯಾವ ಕ್ಷೇತ್ರ ಗೆಲ್ಲುತ್ತೆ ಅನ್ನೋದನ್ನ ಅದಾದ ನಂತರ ಹೇಳ್ತೀನಿ. ಉಡುಪಿ ಚಿಕ್ಕಮಗಳೂರಿನಲ್ಲೂ ಕೂಡ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಗೆ ಗೆಲುವು. ಶಿವಮೊಗ್ಗದಲ್ಲಿ ಬಿಜೆಪಿ ಜೆಡಿಎಸ್, ದಾವಣಗೆರೆಯಲ್ಲೂ ಕೂಡ ಮೈತ್ರಿಕೂಟದ ಅಭ್ಯರ್ಥಿಗೆ ಗೆಲುವು ಸಿಗ್ತಾ ಇದೆ. ಬಿಜೆಪಿ ಜೆಡಿಎಸ್ ಅಲ್ಲೂ ಗೆಲ್ತಾ ಇದೆ. ಪಕ್ಕದ ಕ್ಷೇತ್ರ ಚಿತ್ರದುರ್ಗ, ಅಲ್ಲೂ ಸಹ ನೋ ಡೌಟ್ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿ ಗೆಲುವನ್ನು ಸಾಧಿಸಲಿದ್ದಾರೆ. ಇನ್ನು ಹಾವೇರಿಯಲ್ಲಿ ಬಿಜೆಪಿ ಜೆಡಿಎಸ್, ಉತ್ತರ ಕನ್ನಡದಲ್ಲಿ ಹಿಂದುತ್ವದ ನೆಲ, ಸಹಜವಾಗಿ ಅಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ ಗೆಲುವು ಸಿಗ್ತಾ ಇದೆ. ಧಾರವಾಡದಲ್ಲಿ ಬಿಜೆಪಿ ಜೆಡಿಎಸ್, ಬೆಳಗಾವಿಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ ಎನ್ಡಿಎ ಅಭ್ಯರ್ಥಿಗೆ ಅಲ್ಲಿ ಗೆಲುವು ಸಿಗ್ತಾ ಇದೆ. ಇನ್ನು ಪಕ್ಕದ ಕ್ಷೇತ್ರ ಚಿಕ್ಕೋಡಿ, ಅಲ್ಲೂ ಕೂಡ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿ ಗೆಲುವನ್ನು ಸಾಧಿಸ್ತಾ ಇದ್ದಾರೆ.
ಬಾಗಲಕೋಟೆಯಲ್ಲಿ ಬಿಜೆಪಿ ಜೆಡಿಎಸ್ ಗೆಲುವನ್ನು ಸಾಧಿಸುತ್ತೆ. ರಾಯಚೂರಿನಲ್ಲಿ ಬಿಜೆಪಿ ಜೆಡಿಎಸ್, ಬೀದರ್ನಲ್ಲೂ ಸಹ ಬಿಜೆಪಿ ಜೆಡಿಎಸ್, ವಿಜಯಪುರದಲ್ಲಿ ಬಿಜೆಪಿ ಜೆಡಿಎಸ್ ಗೆಲುವನ್ನು ಸಾಧಿಸ್ತಾ ಇದೆ. ಕೊಪ್ಪಳದಲ್ಲೂ ಬಿಜೆಪಿ ಜೆಡಿಎಸ್ ಗೆಲ್ತಾ ಇದೆ. ಕಲಬುರಗಿಯಲ್ಲಿ ನೋಡಿ, ಬಹಳ ಇಂಟ್ರೆಸ್ಟಿಂಗ್, ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಬಾರಿ ಸ್ಪರ್ಧೆ ಮಾಡ್ತಾರೋ ಇಲ್ಲೋ ಅನ್ನೋ ಪ್ರಶ್ನೆ ಇದೆ. ಅವರ ಅಳಿಯ ರಾಧಾಕೃಷ್ಣ ಅವ್ರನ್ನ ಕಣಕ್ಕಿಳಿಸಬೇಕು ಅನ್ನುವಂಥ ತಯಾರಿ ನಡೀತಾ ಇದೆ. ಆದರೆ ಅಲ್ಲೂ ಕೂಡ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಯೇ ಗೆಲುವನ್ನು ಸಾಧಿಸ್ತಾರೆ ಅನ್ನುವಂಥ ಅಂಶವನ್ನ ಈ survey ಹೇಳ್ತಾ ಇದೆ. ತುಮಕೂರಿನಲ್ಲೂ ಕೂಡ ಬಿಜೆಪಿ ಜೆಡಿಎಸ್ ಗೆಲುವನ್ನು ಸಾಧಿಸ್ತಾ ಇದೆ. ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಬಿಜೆಪಿ ಜೆಡಿಎಸ್, ಹಾಗೆ ಹಾಸನದಲ್ಲೂ ಬಿಜೆಪಿ ಜೆಡಿಎಸ್. ಅಂತಿಮವಾಗಿ ಬಹಳ ಚರ್ಚೆ ಆಗ್ತಾ ಇರುವಂಥ ಕ್ಷೇತ್ರ, ಇಡೀ ರಾಜ್ಯದ ಕುತೂಹಲವನ್ನ ಕೆರಳಿಸಿರುವಂತಹ ಕ್ಷೇತ್ರ ಮಂಡ್ಯ. ಮಂಡ್ಯದಲ್ಲಿ ಯಾರು ಗೆಲ್ತಾರೆ, ಈಗ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋದೇ ಬಹಳ ದೊಡ್ಡ ಚರ್ಚೆ ನಡೀತಾ ಇದೆ. ಸುಮಲತಾ ಅಂಬರೀಶ್ ಅವರಿಗೆ ಟಿಕೆಟ್ ಸಿಗುತ್ತಾ ಅಥವಾ ಜೆಡಿಎಸ್ ಅಭ್ಯರ್ಥಿಗೆ ಟಿಕೆಟ್ ಸಿಗುತ್ತಾ, ಈ ಚರ್ಚೆ ಬಹಳ ದೊಡ್ಡದಾಗಿ ನಡೀತಾ ಇದೆ. ಆದರೆ ಮಾರ್ಕ್ ಹಾಗೂ ರಿಪಬ್ಲಿಕ್ ಕನ್ನಡ ಸರ್ವೆಯ ಪ್ರಕಾರ ಮಂಡ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ ಗೆಲುವು ಸಿಗ್ತಾ ಇದೆ ಅನ್ನುವಂಥದ್ದು ಬಹಳ ಇಂಟ್ರೆಸ್ಟಿಂಗ್. ಇನ್ನು ನಾನೀಗ ಕಾಂಗ್ರೆಸ್ ಎಲ್ಲೆಲ್ಲಿ ಗೆಲ್ಲುತ್ತೆ ಅನ್ನುವಂಥ ವಿವರವನ್ನು ಹೇಳ್ತಾ ಹೋಗ್ತೇನೆ. ಇಷ್ಟು ಹೊತ್ತು ನಾ ಹೇಳಿದ್ದು 25 ಕ್ಷೇತ್ರಗಳು ಬಿಜೆಪಿ ಜೆಡಿಎಸ್ ಒಟ್ಟಾಗಿ ಮೈತ್ರಿಯೊಂದಿಗೆ ಗೆಲ್ಲುವಂಥ ಕ್ಷೇತ್ರಗಳು. ಈಗ ನಾ ಹೇಳ್ತಾ ಇರೋದು ಕಾಂಗ್ರೆಸ್ ಗೆಲ್ಲುವ ಕ್ಷೇತ್ರಗಳು. ಕಾಂಗ್ರೆಸ್ ಎಲ್ಲೆಲ್ಲಿ ಗೆಲ್ಲುತ್ತೆ ನೋಡಿ. ಕೋಲಾರದಲ್ಲಿ ಕಾಂಗ್ರೆಸ್ ಗೆಲ್ತಾ ಇದೆ. ಕೋಲಾರ ಬಹುಶಃ ಜೆಡಿಎಸ್ಗೆ ಆ ಕ್ಷೇತ್ರವನ್ನು ಬಿಟ್ಕೊಡ್ತಾರೆ ಅನ್ನುವಂಥ ಚರ್ಚೆ ಇದೆ, ಇನ್ನೂ ಅಂತಿಮ ಆಗಿಲ್ಲ. ಒಂದು ವೇಳೆ ಅಲ್ಲಿ ಜೆಡಿಎಸ್ ಅಭ್ಯರ್ಥಿಯನ್ನಿಲ್ಲಿ, ಬಿಜೆಪಿ ಅಭ್ಯರ್ಥಿಯನ್ನಿಲ್ಲಿ, ಅಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋದನ್ನ ಈ survey ಹೇಳ್ತಾ ಇದೆ. ಅದರ ಜೊತೆಗೆ ಬಹಳ ಇಂಟ್ರೆಸ್ಟಿಂಗ್ ಬಳ್ಳಾರಿಯಲ್ಲೂ ಕೂಡ ಈ ಬಾರಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಲಿದೆ ಅನ್ನುವಂಥ ಅಂಶ ಬರ್ತಾ ಇದೆ. ನೋಡಿ, ಅಲ್ಲಿ ಈಗ ಸಚಿವರಾಗಿರುವಂಥ ಬಿ ನಾಗೇಂದ್ರ ಅವರು ಸ್ಪರ್ಧೆ ಮಾಡ್ತಾರೆ. ಬಿಜೆಪಿಯಿಂದ ಬಿ ಶ್ರೀರಾಮುಲು ಅವರು ಸ್ಪರ್ಧೆ ಮಾಡ್ಬೋದು, ಕಾಂಗ್ರೆಸ್ನಿಂದ ನಾಗೇಂದ್ರ ಅವರು ಸ್ಪರ್ಧೆ ಮಾಡ್ಬೋದು ಅನ್ನುವಂಥ ಚರ್ಚೆ ಇದೆ. ಯಾರೇ ಸ್ಪರ್ಧೆ ಮಾಡಲಿ ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋದನ್ನ ಈ survey ಹೇಳ್ತಾ ಇದೆ. ಮತ್ತೊಂದು ಚರ್ಚೆ ಇದೆ, ಕಾಂಗ್ರೆಸ್ ಹೈಕಮಾಂಡ್ನಿಂದ, ಅದು ಪ್ರಿಯಾಂಕಾ ವಾದ್ರಾ ಆಗಿರ್ಬೋದು ಅಥವಾ ರಾಹುಲ್ ಗಾಂಧಿ ಆಗಿರ್ಬೋದು, ಇಂಥವ್ರು ಯಾರನ್ನಾರು ಒಬ್ಬರನ್ನ ತಂದು ಬಳ್ಳಾರಿಯಲ್ಲಿ ನಿಲ್ಲಿಸಬೇಕು ಅನ್ನೋ ಚರ್ಚೆ ಕೂಡ ಇದೆ. ಹಾಗೊಂದು ವೇಳೆ ಹೈಕಮಾಂಡ್ನಿಂದ ಯಾರಾದರೂ ಬಂದರೂ ಕೂಡ ಕಾಂಗ್ರೆಸ್ ಬಳ್ಳಾರಿಯಲ್ಲಿ ಗೆಲುವನ್ನು ಸಾಧಿಸುವ ಸಾಧ್ಯತೆ ನಿಚ್ಚಳವಾಗಿದೆ ಅನ್ನೋದು. ಹಾಗೆ ಚಾಮರಾಜನಗರದಲ್ಲಿ ಎಚ್ ಸಿ ಮಹಾದೇವಪ್ಪನವರು ಅಭ್ಯರ್ಥಿ ಆಗಬೇಕು ಅಂತ ಹೇಳಿ ಡಿ.ಕೆ. ಶಿವಕುಮಾರ್ ಅವರು ಪಟ್ಟು ಹಿಡಿದಿದ್ದಾರೆ. ಆದರೆ ಮಹಾದೇವಪ್ಪನವರು ತಮ್ಮ ಪುತ್ರ ಸುನಿಲ್ ಬೋಸ್ಗೆ ಅಲ್ಲಿ ಟಿಕೆಟ್ ಸಿಗಬೇಕು ಅನ್ನುವಂಥ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋದನ್ನ ಈ survey ಸ್ಪಷ್ಟವಾಗಿ ಹೇಳ್ತಾ ಇದೆ. ಈ ಪ್ರಕಾರ ಒಟ್ಟಾರೆ ನಂಬರ್ಸ್ನ ನೋಡಿದಾಗ ಅವರು 23ರಿಂದ 25 ಬಿಜೆಪಿ, 3 ಕಾಂಗ್ರೆಸ್ ಹಾಗೂ ಪಕ್ಷೇತರರು ಯಾವುದೇ ಸ್ಥಾನವನ್ನು ಗೆಲ್ಲೋದಿಲ್ಲ ಅನ್ನೋದನ್ನ ಈ survey ಹೇಳ್ತಾ ಇದೆ. ನಾವು ಕ್ಷೇತ್ರವಾರು ನೋಡಿದಾಗ 25 ಕ್ಷೇತ್ರಗಳಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸ್ತಾ ಇದ್ದಾರೆ. ಹಾಗೆ ಕಾಂಗ್ರೆಸ್ 3 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸ್ತಾ ಇದೆ. ಬಹಳ ಇಂಟ್ರೆಸ್ಟಿಂಗ್ ಆಗಿದ್ದು ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ಬೆಂಗಳೂರು ಉತ್ತರ, ಕಲಬುರಗಿ, ತುಮಕೂರು ಈ ಎಲ್ಲ ಕ್ಷೇತ್ರಗಳಲ್ಲೂ BJP JDS ಮೈತ್ರಿಕೂಟಕ್ಕೆ ಗೆಲುವು ಸಿಗ್ತಾ ಇದೆ ಅನ್ನೋದು ಕೂಡ ಈ survey ಸ್ಪಷ್ಟವಾಗಿ ಹೇಳ್ತಾ ಇದೆ. ನಿಮ್ಮ ಪ್ರಕಾರ ನೋಡಿ, ಇವ್ರು ಹೇಳ್ತಾ ಇದ್ದಾರೆ BJPಗೆ 25 ಹಾಗೂ ಕಾಂಗ್ರೆಸ್ಗೆ 3 ಅಂತ. ನಿಮ್ಮ ಪ್ರಕಾರ BJP ಎಷ್ಟು ಸ್ಥಾನಗಳನ್ನ ಗೆಲ್ಲುತ್ತೆ, ಕಾಂಗ್ರೆಸ್ ಎಷ್ಟು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ? ನಿಮ್ಮ ನಂಬರ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.